ಇವತ್ತಿನ ದಿವಸ ಕತ್ತಿಗಿ ಗ್ರಾಮದಲ್ಲಿ ನ್ಯಾಮತಿ ಪದವಿ ಕಾಲೇಜು ವಿದ್ಯಾರ್ಥಿ ವಿದ್ಯಾರ್ಥಿನಿಗೆ ಸರ್ಕಾರ ಆದೇಶದ ಪ್ರಕಾರ ಏಳು ದಿವಸಗಳ ಕಾಲ ರಾಷ್ಟ್ರೀಯ ಸೇವಾ ಯೋಜನಾ ಶಿಬಿರವನ್ನು ಈ ಕತ್ತಿಗಿ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಸಮಾರಂಭ ಸಮಾರಂಭದ ಅಧ್ಯಕ್ಷರು ಶಾಲೆಯ ಪ್ರಾಂಶುಪಾಲರು ಆದಂಥ ಭಾರತಿ ಮೇಡಮ್ ಅವರೇ, ನಮಗೆ ಈ ತಾನೇ ಈ ಶಿಬಿರದ ಮಾಹಿತಿಯನ್ನು ಕೊಟ್ಟಂಥ ಅಶೋಕ್ ಕುಮಾರ್ ಪಾಳೇಕರ್ ಅವರೇ, ಕಟ್ಟಿಗೆ ಚೆನ್ನಪ್ಪನವರೇ, ಸಳಿಯಣ್ಣವರೇ, ಮಮತಾ ಮೇಡಮ್ ಅವರೇ, ಮಲ್ಲಿಕಾರ್ಜುನ ಶಿವಮೊಗ್ಗನವರೇ, ನಾಗರಾಜನವರೇ ಮತ್ತು ಇನ್ನಿತರ ಎಲ್ಲ ಉಪನ್ಯಾಸಕ ಉಪನ್ಯಾಸಕರೇ, ಸಿಬ್ಬಂದಿ ವರ್ಗದವರೇ, ವಿದ್ಯಾರ್ಥಿ ವಿದ್ಯಾರ್ಥಿಯರೇ, ಗ್ರಾಮದ ಎಲ್ಲ ಹಿರಿಯರು, ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಸ್ನೇಹಿತರೆ, ಮಾಧ್ಯಮ ಮಿತ್ರ ತಮ್ಮೆಲ್ಲರಿಗೂ ರಾಷ್ಟ್ರೀಯ ಯೋಜನೆ ಶುಭಾಶಯ ಯೋಜನೆಯ ಶುಭಾಶಯ ಕೋರ್ತಾ, ಈ ಇದರ ಮಹತ್ವದ ಬಗ್ಗೆ ಈಗಾಗಲೇ ವಿಷಯವನ್ನು ಅಶೋಕ್ ಪಾಳೇದವರು ಮತ್ತು ಚೆನ್ನಪ್ಪನವರು ಮಾತಾಡಿದ್ದಾರೆ. ನಾನು ಎರಡು ವಿಷಯದ ಬಗ್ಗೆ ಮಾತ್ರ ಚರ್ಚೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದು ಸರ್ಕಾರಿ ಕಾರ್ಯಕ್ರಮ. ಕಡ್ಡಾಯವಾಗಿ ಪ್ರತಿ ವರ್ಷದ ಸಹ ಏಳು ದಿವಸಗಳ ಯಾವುದಾದ್ರೂ ಒಂದು ಊರಲ್ಲಿ ಈ ಕಾರ್ಯಕ್ರಮ ಎನ್ ಎಸ್ ಎಸ್ ಶಿಬಿರ ಮಾಡಲೇಬೇಕು. ಮಾಡಕ್ಕೆ ಮಾಡುವಾಗ ಏನು ಇಲ್ಲಿ ಎರಡು ತೊಡಕುಗಳು ಉದ್ಭವಿಸ್ತವೆ ಅಂದರೆ, ಇದನ್ನು ಯಾರು ಮಾಡಬೇಕು? ಕಾಲೇಜು ವತಿಯಿಂದ ಮಾಡಬೇಕು. ಜವಾಬ್ದಾರಿ ಕಾಲೇಜಿನದ್ದು ಮತ್ತು ಅಲ್ಲಿರ್ತಕ್ಕಂಥ ಕಾಲೇಜು ಅಭಿವೃದ್ಧಿ ಸಮಿತಿಯ ಜವಾಬ್ದಾರಿ. ಆಮೇಲೆ ಯಾವುದಾದ್ರು ಒಂದು ಊರು ಆಯ್ಕೆ ಮಾಡ್ಕೋಬೇಕು. ಆ ಊರಿಗೆ ಹೋದ್ಮೇಲೆ ಊರಲ್ಲಿ ಸೇರಿಸ್ಬೇಕು, ಜನ ಸೇರಿಸ್ಬೇಕು, ಮೀಟಿಂಗ್ ಮಾಡ್ತೀವಿ, ಮೀಟಿಂಗ್ ಮಾಡಬೇಕು, ಅವ್ರಿಗೆ ಕೇಳಬೇಕು. ಕೇಳ್ಕೊಂಡು ಆಮೇಲೆ ಯಾರ್ಯಾರು ಇದು ಹಾಕ್ಸ್ಬೇಕು ಅಂತ ತೀರ್ಮಾನ ಮಾಡಬೇಕಾಗುತ್ತೆ. ಇದು ಭಾಳ ಯಾಕೆ ಇಷ್ಟು ದೊಡ್ಡ ಗ್ರಾಮಸ್ಥರಿಂದ ಇಲ್ಲಿ ಭಾಳ ಸಮಸ್ಯೆ ಐತಿ. ಅವ್ರನ್ನೆಲ್ಲ ನೆರವುರರು. ನಾವದು ರಾಜಕಾರಣ ಎಲ್ಲ ಗೊತ್ತಿರುತ್ತೆ, ಖಾರ ತಿಗಡಿ ಬಾರ ಬಂಗಡಿ ಮಾಡೋದು ನಮಗೆ ಗೊತ್ತಿರುತ್ತೆ, ಅವ್ರಿಗೇನು ಗೊತ್ತಿರಲ್ಲ. ನಿಮ್ಮ ಸಹಕಾರದ ಮೇಲೆ ಅವ್ರು ಮಾಡಬೇಕು. ಯಾಕೆ ಈ ಮಾತು ನಿಮ್ಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ಅಂದರೆ, ನಾನು ಸಾಯಂಕಾಲದ ಒಂದು ಮೂರ್ನಾಲ್ಕು ಫೋನ್ ಬಂದು ಏನಂತ, ನೀವು ಕತ್ತಿಗೆ ಬರ್ತೀರಾ? ಹೌದಪ್ಪ ಬರ್ತೇನೆ. ಗಂಗಪ್ಪ ಡಾಕ್ಟರ್ ಹೆಸರು ಹಾಕ್ಸಿಲ್ಲ. ಆಮೇಲೆ ತೆಗೆದು ಒಂದು ಕಡೆಯಿಂದ ಹಿಂದೆ ತಕ್ಷಣ ನೋಡಿ ಇದ್ದದ್ದು ಅವರು. ಇನ್ನು ಯಾವ ಇಲ್ಲಿ ಪ್ರಶ್ನೆ ಕೇಳಿದ್ರು ಇಲ್ಲೇ ಇದ್ದಿಲ್ಲ. ಆಮೇಲೆ ನಾನು ಅದಕ್ಕೆ ಎಲ್ಲ ಬಂದಾದ್ಮೇಲೆ ಕಾರ್ಯಕ್ರಮ ಬರ್ರಪ್ಪ, ಅದೇನು ಚರ್ಚೆ ಮಾಡೋಣಂತೆ ಮಾತಾಡ್ತೀನಿ ನಾನು ಅಂತ. ನೀವು ವೇದಿಕೆಯಲ್ಲಿ ಮಾತಾಡಲೇಬೇಕು ಅಂತ ಖಂಡಿತ ಮಾತಾಡ್ತಾ ಬರ್ತೀನಿ. ಸಂಬಂಧಪಟ್ಟಂಥ ರಾಘವೇಂದ್ರ ಇರ್ಬೋದು, ಕುಮಾರಸ್ವಾಮಿ ಇರೋದು, ಪ್ರಾಂಶುಪಾಲರು ಇರ್ಬೋದು, ಎಲ್ಲರೂ ನಾನು ಕೇಳಿದೆ. ತಾವ್ಯಾರು ಅನ್ಯಥಾ ಭಾವಿಸೋಕೋಬೇಡ್ರು. ನೀವು ನಿಮ್ಮೂರಾಗೆ ಎರಡು ಸಾವಿರದ ಮೂರು ಸಾವಿರ ಹಲಿಗೆ ಹೊಡಿಸಿದ್ರೆ ಹೀಗೆ ರಾಷ್ಟ್ರೀಯ ಯೋಜನೆ ಶಿಬಿರಕ್ಕೆ ನ್ಯಾಮತಿ ಪದವಿ ಪದವಿ ಕಾಲೇಜಲ್ಲಿ ಬರ್ತಾರೆ. ಏಳು ದಿವಸಗಳ ಕಾರ್ಯಕ್ರಮ ಮಾಡ್ತಾರೆ ಮಾಡ್ತಾರೆ ಯಾರೂ ಬಂದು ಸಹಕಾರ ಮಾಡಲಿಲ್ಲ. ಅದು ಸುಳ್ಳು ನಿಜವೋ ಎರಡೇ ಒಂದು ಬಗೆಯಿಲ್ಲ. ನೀವು ಗ್ರಾಮಸ್ಥರು ಸೇರ್ಕೊಂಡು ಸಹಕಾರ ಮಾಡಿ. ಅವಾಗ ನೀವು ಯಾರ್ಯಾರು ಇನ್ನೊಂದು ಏಳು ದಿವಸ ಏಳು ದಿವಸ ಆದ್ರಿಂದ ಎಲ್ಲರೂ ಹಾಕ್ಸ್ಬೋದು. ಗ್ರಾಮ ಪಂಚಾಯತಿ ಸದಸ್ಯ ಇರ್ಬೋದು, ವಿ ಎಸ್ ಎಸ್ ಸದಸ್ಯರು ಇರ್ಬೋದು, ಹಾಲಿನ ಸೊಸೈಟಿ ಇರ್ಬೋದು, ಗ್ರಾಮದ ಮುಖಂಡರು ಇರ್ಬೋದು, ಎಲ್ಲರೂ ಹಾಕ್ಸತಕ್ಕಂಥ ಅವಕಾಶ ಇದೆ. ಸಿಟ್ಟಾಗತಕ್ಕಂಥ ಅವಕಾಶ ಇದೆ. ಬಿಡಪ್ಪ, ಇಬ್ಬರು ಮೂರು ಆಸೆ ಏಳು ದಿವಸ ಕಾರ್ಯಕ್ರಮ, ದಿವಸ ಹತ್ತು ಜನ ಹಾಕ್ಸಿದ್ರು ಎಪ್ಪತ್ತು ಜನ ಮುಗಿಯೋದು. ಇಲ್ಲಿ ಹಾಕಕ್ಕೂ ಜನ ಸಿಗಲ್ಲ. ಹಿಂಗೆ ಹಂಗೆ ಯಾರೂ ಸಹಕಾರ ಕೊಟ್ಟಿಲ್ಲ ಅಂದರೆ ಸಲಹೆ ಕೊಟ್ಟಿಲ್ಲ. ಹಾಗಾಗಿ ಅವ್ರಿಗೂ ಸಹ ಡಾಕ್ಟರ್ ಗಂಗಪ್ಪನವ್ರು ಹಾಕ್ಸ್ಬಾರ್ದು ಅಂತ ಯಾರು ಹೇಳಲಿಲ್ಲ, ಅವ್ರಿಗೂ ಸಹ ಅದು ಬೆಳೆದಿಲ್ಲ. ಈ ಸೇರ್ಕಡೆ ಈಶ್ವರನ ನಾನು ನಾನು ಗಮನ ಆಗಲಿ ಅವ್ರನ್ನ ಒಪ್ಸೋ ಜವಾಬ್ದಾರಿ ನಾನು ಅಂತ ಈ ಸಂದರ್ಭದಲ್ಲಿ ಯಾರು ಸಹ ತಪ್ಪು. ಡಾಕ್ಟರ್ ಇನ್ವೈಟ್ ಮಾಡಕ್ಕೆ ಹೇಳಿದ್ದೀನಿ. ಅವ್ರು ಯಾವ ಡೇಟ್ ಕೊಡ್ತಾರೆ ಏಳು ದಿವಸದೊಳಗೆ, ಇವತ್ತು ಇನ್ನು ಆರು ದಿವಸದೊಳಗೆ ಆ ಡೇಟಲ್ಲಿ ಕೊನೆ ಮುಕ್ತಾಯ ಕೊನೆಗೆ ಮುಕ್ತಾಯಕ್ಕೆ ಬಿಡಿ, ಅವ್ರು ಚೆನ್ನಾಗಿ ಕೊನೆ ಈಗ ಯಾವುದೇ ಚುನಾವಣೆ ನಿಮ್ಮ ತಿಳ್ಕೊಂಡು ಕೊಟ್ಟಾಗ ನಿಮಗೆ ಬೇಕು. ಈಗ ನಿಮ್ಗೆ ಏನೋ ಈ ಭಾರತ ದೇಶದಲ್ಲಿ ನೂರ ನಲವತ್ತು ನೂರ ಹತ್ತು ಕೋಟಿ ಜನದಲ್ಲಿ ಹೆಚ್ಚಿಗೆ ನೂರ ಇಪ್ಪತ್ತು, ಈ ನೂರ ತೊಂಬತ್ತು ನೂರ ಹತ್ತು ಕೋಟಿ ಜನ ಓಟ್ ಹಾಕೈತಲ್ಲ, ಆ ಮತದಾನ ಒಂದು ಬಿಟ್ಟರೆ ಬೇರೆ ಏನು ಅಂಗು ನಂದಲ್ಲ, ಚಡ್ಡಿ ಅಲ್ಲಲ್ಲ, ಕನ್ನಡ ನಂದಲ್ಲ, ಅದೊಂದೇ ನಿಮ್ಗೆ ಗೊತ್ತಿರಲ್ಲ. ನೋಟು ದಿನವಲ್ಲ, ಆಸ್ತಿ ದಿನವಲ್ಲ, ಎಲ್ಲ ಸರ್ಕಾರಗಳು. ಅದನ್ನು ನೀವು ಅರ್ಥ ಮಾಡ್ಕೊಂಡು ಹಳ್ಳಿಗಳಲ್ಲಿ ಈ ಥರ ಹಳ್ಳಿಗಳು ಈ ಥರ ಮಾಡ್ದಂಗ್ರೆ ನೀವು ಬ್ಯಾಟ್ರಿ ಹಾಕಿಕೊಂಡು ಹಾಕೋಕೆ ಹುಟ್ಟಿ ಹಾಕೋ ಸಮಸ್ಯೆ. ನಾನು ಬಹಳ ಕಡೆ ನೋಡ್ದಲ್ಲ, ಯಾವುದೇ ಕಡೆ ಫಸ್ಟ್ ಜನ ಏನು ನೋಡ್ತಾರೆ ಅಂತಂದ್ರೆ ಇನ್ವಿಟೇಷನ್ ನೋಡಿ ಅದ್ರಲ್ಲಿ ಏನು ತಪ್ಪೈತೆ ಅಂತ ಹುಡುಕ್ತಾರೆ ವಿನಃ ಏನು ಒಳ್ಳೇದಿದೆ ಅಂತ ಯಾರು ಯೋಚನೆ ಮಾಡಲ್ಲ. ಏನು ಮಾಡಕ್ಕೆ ಹೋಗ್ಬೇಡ್ರಿ, ದಯವಿಟ್ಟು ತಪ್ಪು ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ನೀವು ಗ್ರಾಮಸ್ಥರು, ಜವಾಬ್ದಾರಿ ನಿಮ್ದಿದೆ. ಅವ್ರಿಗೆ ಏನು ಗೊತ್ತಿದೆ, ಏನು ಗೊತ್ತಿಲ್ಲ. ಬಂದಂಥ ಸಂದರ್ಭದಲ್ಲಿ ನೀವು ಹೇಳ್ಬೇಕು, ಈ ಥರ ಆಯ್ತು. ಈಗ ಮಾತನಾಡಪ್ಪ, ಇನ್ನು ಮುಂದೆ ಆಯ್ತು ಮಾತನಾಡ, ಗ್ರಾಮ ಪಂಚಾಯತಿ ಯಾರು ಎಲ್ಲರೂ, ಈ ಪಂಚಾಯತಿ ತಕ್ಕಿ ಗ್ರಾಮ ಪಂಚಾಯತಿ ಸಂಬಂಧಪಟ್ಟ ಎಲ್ಲರೂ, ವ್ಯವಸಾಯ ಸೇವಾ ಸಂಘ ಎಲ್ಲರೂ, ಹಾಲಿನ ಸಂಘ ಎಲ್ಲ, ಆ ಮುಖಂಡರು ಹಾಕುವ ಮುಖಂಡರು ಹಾಕು ಗಂಗಪ್ಪರು ಮುಖ ಮಾಜಿ ಎಮ್ ಎಲ್ ಎ ಈ ಭಾಗ ಮುಖಂಡ ಇದ್ದಾರೆ. ನಿಜವಾಗ್ಲೂ ನೀವು ಕತ್ತಿ ರಾಮಪ್ಪನವ್ರನ್ನ ಇದೇ ಊರು ಪುಣ್ಯಾತ್ಮ ಗಾಂಧಿವಾದಿ ಅವರು ಕತ್ತಿ ರಾಮಪ್ಪನವ್ರನ್ನ ಡಾಕ್ಟರ್ ಗಂಗಪ್ಪನ ಈ ಭಾಗದಲ್ಲಿ ಸಾಯೋದು ಮನೆಗಿದ್ರು. ಕತ್ತಿಗೆ ರಾಮಪ್ಪನವ್ರಿಗೆ ಮೂರು ನಾನು ಎಪ್ಪತ್ತೆಂಟು ಬಸವಗೌಡರು ಮೊದಲು ಎಲೆಕ್ಷನ್ ನಿಂತಾಗ ನೋಡ್ತಾನೆ, ಹದಿಮೂರು ಎಲೆಕ್ಷನ್ ನೋಡ್ತಾರಲ್ಲ, ಯಾವಾಗ ಬಂದಂಗಂದ್ರೂ ಕತ್ತಿಗೆ ರಾಮಪ್ಪನವರು ಒಬ್ಬ ಸಂಘ ಒಂದು ಬ್ಯಾಚ್ ಇತ್ತು, ಒಂದು ಎಂಟು ಹತ್ತು ಜನ ಕಚ್ಚಿ ಬಂದು ಅಂದ್ರೆ ಬಸವಗೌಡರು ಬಂದರು ಫಸ್ಟ್ ದೂರ ಬಂದರು.
ಅವ್ರು ಯಾವಾಗ ಬಂದಂಡ್ರು ಈ ಭಾಗದ ಹಿತಕ್ಕೆ ಬರ್ತಿದ್ದಿಲ್ಲ ಎಂದೂ ಸ್ವಾರ್ಥಕ್ಕೆ ಎಂದು ಅವ್ರು ನೋಡ್ಬಾರ್ದು. ನಾನು ಸಣ್ಣ ಹುಡುಗ ನಿಂತ್ಕೊಂಡು ನಮ್ಮ ಅಣ್ಣ ಕೂತ್ಕೊಂಡು ನೋಡಿದ್ದೆ. ಇವತ್ತು ಜೀನಲ್ಲಿ ಕಾಲೇಜ್ ಬರ್ಬೇಕಾದ್ರೆ ಈ ಭಾಗದ ಅನೇಕ ನೀವು ರಾಷ್ಟ್ರ ಅಂತಾರಾಷ್ಟ್ರ ಪಾಶ್ಚಿಮಾತ್ಯ ದೇಶಗಳು ಡಾಕ್ಟರ್ ಗಂಗಪ್ಪ ಆಗಿದ್ದು ಆ ಸ್ಕೂಲ್ನಾಗ ಹೋದ್ರೆ ಎಷ್ಟೋ ಜನ ಇವತ್ತು ಬುದ್ಧಿ ಬುದ್ಧಿವಂತರಾಗಿರೋದು ಕತ್ತಿಗೆ ಇಲ್ಲಿ ಹೈಸ್ಕೂಲ್ ಆಗಿದ್ದರಿಂದ, ಜೀನಲ್ಲಿ ಕಾಲೇಜ್ ಆಗಿದ್ದು ಪದವಿ ಕಾಲೇಜಿಂದ ಹೈಸ್ಕೂಲ್ ಆಗಿದ್ದು ಅವೆಲ್ಲ ವಿದ್ಯಾವಂತರಾಗಿ ಹೋಗ್ತದ್ರು. ಅದು ನಾವು ನೆನಪು ನೆನಪು ಮಾಡ್ಕೋಬೇಕು. ಯಾರು ಡಾಕ್ಟರ್ ಗಂಗಪ್ಪನವ್ರನ್ನಾಗಲಿ ಕತ್ತಿಗೆ ರಾಮಪ್ಪನವ್ರು ಯಾರು ನಾವಂತೂ ಸಾಹೇಬ್ ಮರೆಯೋದು, ಅವ್ರು ನೆನಪೇ ನೆನೆಸ್ತೇವೆ. ಹಾಗಾಗಿ ದಯವಿಟ್ಟು ಅನ್ಯಥ ಭಾಷಣ ತಗೊಳ್ಳಿ. ನಾನು ಊರಲ್ಲಿ ನೀವು ಮುಂದೆ ಇಂಥದ್ದಾಗಬಾರ್ದು. ಬಂದ ಸಾಮ್ ಈಗ ಎಲ್ಲರೂ ಸಮಾನ ಕಾಣೋದು. ಅವ್ರಿಗೆ ನೀವು ಈಗ ಅಲ್ಲಿಗೆ ಅದಕ್ಕೆ ಹೇಳಿದೆ ಡಾಕ್ಟರ್ ಗಂಗಪ್ಪರ ಅಂತ ತಪ್ಪಿಲ್ಲ, ಗೊತ್ತು ಇಲ್ಲ, ಊರು ತಪ್ಪಿಲ್ಲ. ನೀವು ಈಗ ಊರ ತಪ್ಪಂದ್ರು ನೀವು ಸುತ್ತಾಕಿರಿ, ಸ್ವಂತ ಸ್ವಂತ ನೀವೇನೇನು ಸರಿಯಾಗಿ ಕೊಡಬೇಕಾದ್ರೆ ನಾಕೆ ಯಾರ್ಯಾರು ಬಿಟ್ಟರೆ ಗೊತ್ತು, ಯಾಕೆ ಬಿಟ್ಟಾರ ಗೊತ್ತು, ಇದಾಗಬಾರ್ದು ಅಂತ ಅಷ್ಟೇ ನನ್ನ ಕೈ ಮುಗಿದು ಪ್ರಾರ್ಥನೆ. ಇದು ದೊಡ್ಡ ಹೊರಗೆ ಸೇರ್ಕೋಬೋದು ಆಗ್ಬೋದಾ? ಏನು ಬಿಡ್ತಾರ ಅಷ್ಟು ಮಾಡ್ರಪ್ಪ ತಮ್ಮ, ನೀವಲ್ಲೇ ಭಾರತ ಭವಿಷ್ಯ ನಿಮ್ಮ ಕೈಗಿದಪ್ಪ. ನಾವು ನೀವು ತಪ್ಪು ತಿಳ್ಕೊಳ್ಳೋದು, ನೀವು ನಿಜವಾಗೂ ಪುಣ್ಯವಂತರು. ಈ ವಿದ್ಯಾರ್ಥಿಗಳಿಲ್ಲ ಈ ವಿದ್ಯಾರ್ಥಿಗಳಿಲ್ಲ, ನೀವು ಅಭಿವೃದ್ಧಿ ಅಭಿವೃದ್ಧಿ ಅಂತ ಅಭಿವೃದ್ಧಿ ಪುಣ್ಯವಂತರು. ನಾವು ಓದಾಕರೆ ಸ್ವತಂತ್ರ ಸಿಕ್ಕಾಬಿಡಿ ನಲವತ್ತೇಳು ಇಸ್ವಿಗೆ ಅವಿದ್ಯಾವಂತ ರಾಷ್ಟ್ರ ಆಗಿತ್ತು. ಬರೀ ಮೂವತ್ತ್ಮೂರು ಕೋಟಿ ಜನ ಇತ್ತು. ಆದರೆ ಅರ್ಧ ಜನಕ್ಕೂ ವಿದ್ಯಾಭ್ಯಾಸ ಬರ್ತದೆ. ನಮ್ಮವನೇ ಏಪ್ರಿಲ್ ಬರ್ತದೆ, ನಮ್ಮ ಬೇರಲ್ಲ ಅಂತ ಕಾಲಿಟ್ಟು ಗಾಂಧಿ ಅಂಬೇಡ್ಕರ್ ಹೇಳಿದ್ರು, ಗಾಂಧೀಜಿಗಳು ಈ ದೇಶ ಮುಂದೆ ರಾಷ್ಟ್ರ ಮಟ್ಟಕ್ಕೆ ಅಂತಾರಾಷ್ಟ್ರ ಮಟ್ಟಕ್ಕೆ ಪ್ರಸಿದ್ಧಿ ಆಗಬೇಕಾದ್ರೆ ವಿದ್ಯೆಯಿಂದ ಮಾತ್ರ ಸಾಧ್ಯ. ಅವತ್ತಿಂದ ಇವತ್ತಿನವರೆಗೂ ಎಪ್ಪತ್ತೇಳು ಎಪ್ಪತ್ತೆಂಟು ಆಗಿರುವಂಥ ವರ್ಷ ರಾಜ್ಯ ಸರ್ಕಾರಗಳು ಕೇಂದ್ರ ಸರ್ಕಾರಗಳು ಸಾಕಷ್ಟು ಹಣವನ್ನು ಈ ವಿದ್ಯೆಗೆ ಕೊಟ್ಟರು. ನಾವೆಲ್ಲರ ಏಳು ಎಂಟನೇ ಕ್ಲಾಸ್ ಓದಕ್ಕರೆ ನಮಗೆ ಪಾಠ ಹೇಳ್ಕೊಳ್ಳೋ ಮೇಷ್ಟ್ರು ಯಾರಪ್ಪ ಅಂದರೆ, ನಾನು ಅರವತ್ತ್ಮೂರನೇ ಲಾಸ್ಟ್ ಬ್ಯಾಚ್ ಎಂಟನೇ ಕ್ಲಾಸ್, ಆಮೇಲೆ ಒಂದು ಎರಡು ಮೂರು ನಾಲ್ಕು ಐದು ಆರು ಮತ್ತು ಎಂಟು ಒಂಬತ್ತು ಹತ್ತು ಹೈಸ್ಕೂಲ್. ಅವ ನಮಗೆ ಪಾಠ ಎಂಟನೇ ಕ್ಲಾಸ್ನಾಗ ಅರವತ್ತ್ಮೂರು ವರ್ಷದಲ್ಲಿ ಎಂಟನೇ ಕ್ಲಾಸ್ ಪಾಠ ಹೇಳ್ಕೊಟ್ಟು ಮೇಷ್ಟ್ರು, ಎಂಟನೇ ಕ್ಲಾಸ್ನಾಗ ಫೇಲಾದ ಮೇಷ್ಟ್ರು ಅಶೋಕ್, ಎಂಟನೇ ಕ್ಲಾಸ್ನಾಗ ಫೇಲಾದ ಮೇಷ್ಟ್ರು ವಿದ್ಯಾರ್ಥಿಗಳಿಲ್ಲ, ಮೇಷ್ಟ್ರು ಸಿಗ್ತಿಲ್ಲ. ಯಾರು ಕೆಲಸ ಯಾರು ಹೋಗ್ತಾನೆ ಗೊತ್ತಿಲ್ಲ ಯಾವ ಯಾರು, ಅದೇ ನಾವು ನೂರು ರೂಪಾಯಿ ಹೋಗ್ಬೇಕು, ನೂರು ರೂಪಾಯಿ ಹೋಗ್ಬೇಕು. ನಾವು ಎಂಟನೇ ಕ್ಲಾಸ್ನಲ್ಲಿ ಫೇಲ್ ಆದ ಮೇಷ್ಟ್ರು ಯಾರು ಮೇಷ್ಟ್ರು ಕೆಲಸಕ್ಕೆ ಬರ್ತೀರಪ್ಪ ಅಂತ ಕೇಳೋರು. ನಾನು ಬರ್ತೀನಿ ಯಾಕಂದ್ರೆ ಅವನು ಆನೊಟ್ಟಿಗೆ ಎರಡು ವರ್ಷ ಎರಡು ಟ್ರೈನಿಂಗ್ ಕ್ಲಾಸರು, ಅವ್ನು ಬಂದು ಎಂಟನೇ ಕ್ಲಾಸಿಗೆ ಬರ್ತಾನೆ. ಇವತ್ತು ಎಷ್ಟು ನಮ್ಮ ವಿಶೇಷ ನಮ್ಮ ರಾಜ್ಯದ ಬಗ್ಗೆ ಹೇಳ್ಬೇಕು ಅಂದ್ರೆ, ಈಗ ಮೂವತ್ತು ವರ್ಷದ ಹಿಂದೆ, ಹಿಂದೆ ಇನ್ನೂ ಸಾಕಷ್ಟು ಸಾಕಷ್ಟು ಮೂವತ್ತು ವರ್ಷದ ಹಿಂದೆ, ಮೂವತ್ತು ವರ್ಷದಿಂದ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕು ಮೂವತ್ತು ವರ್ಷದಿಂದ ವಿಶೇಷ ಇಡೀ ದೇಶದಲ್ಲಿ ಯಾವ ರಾಜ್ಯದಲ್ಲಿ ಏನಾಗಿದೆ ನನಗೆ ಗೊತ್ತಿಲ್ಲ, ನಮ್ಮ ಕರ್ನಾಟಕದಲ್ಲಿ ಮಾತ್ರ ಶಿಕ್ಷಣ ಇಲಾಖೆಗೆ ಮೊದಲನೇ ಸ್ಥಾನ ಐತೆ ಇಡೀ ರಾಷ್ಟ್ರದಲ್ಲಿ. ಅದಕ್ಕೆ ಕಾರಣ ಜೆ ಎಚ್ ಪಟೇಲ್ ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಗೋವಿಂದ ಗೌಡರು ಅಂತ ಶಾಸಕ ಇದ್ದರು. ಅವರು ಪ್ರಾಥಮಿಕ, ಮಾಧ್ಯಮಿಕ ಮತ್ತು ಪ್ರೌಢಶಾಲಾ ಶಿಕ್ಷಣ ಸಚಿವರಾಗಿದ್ದರು. ಅವರು ಒಂದು ಗಾಂಧಿವಾದಿಗಳು, ನಮ್ಮ ನಮ್ಮಂತರಲ್ಲ ಅವರು, ಗಾಂಧಿವಾದಿಗಳು. ಅವ್ರು ಏನು ಆದೇಶ ಏನು ತಂದ್ರು ಅಂತಂದ್ರೆ, ಒಂದು ಲಕ್ಷದ ಹತ್ತು ಸಾವಿರ ಶಿಕ್ಷಕರನ್ನ ಅವತ್ತು ಮೆರಿಟ್ ಪ್ರಕಾರ ಆಯ್ಕೆ ಮಾಡಿದ್ರು. ಮೆರಿಟ್ ಕ್ಯಾಶ್ ಐವತ್ತೈದು ಜನ ಸಹೋದರಿಯರು, ಐವತ್ತೈದು ಸಾವಿರ ಪುರುಷ, ಒಂದು ಲಕ್ಷದ ಹತ್ತು ಸಾವಿರ ಮೇಷ್ಟ್ರುಗಳನ್ನ ಆಯ್ಕೆ ಮಾಡಿ ಮೆರಿಟ್ ಪ್ರಕಾರ. ಅವಾಗೆಲ್ಲ ಎಮ್ ಎಲ್ ಎ ಕೊಡ್ತಾರಲ್ಲ, ನನ್ನ ಫ್ಯಾಕ್ಟ್ರಿಗೆ ಹಾಕು, ನನ್ನ ಮನೆ ಸ್ಕೂಲ್ಗೆ ಹಾಕು, ಮತ್ತೆ ಹಾಕು ಅನ್ನೋದು. ಕೌನ್ಸಿಲಿಂಗ್ ಮೂಲಕ ಮಾಡಿದ್ರು. ಅವ್ರ ಯೋಗ್ಯತೆ ಮೇಲೆ ನನ್ನಿಂದ ಕೇಳ್ಕೊಂಡು ಹಾಗೆ ಕಾರ್ಯ ತೆಗೆದುಕೋಬೇಕು. ಎಲ್ಲೂ ಭ್ರಷ್ಟಾಚಾರಕ್ಕೆ ಕ್ವಾಲಿಟಿ ಟೀಚರ್ಸ್ ಕೊಟ್ಟಿದ್ದ ಇವತ್ತು ಕ್ವಾಲಿಟಿ ಸ್ಟೂಡೆಂಟ್ಸ್ ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ನಿಮಗೆ ಅಂತ ಅವಕಾಶ ಸಿಕ್ಕತ್ತೆ. ಇವತ್ತು ನಿಮಗೆಲ್ಲ ಪಾಠ ಹೇಳ್ಕೊಡೋದು M A, M S C, P H D, S C ಎಂತ ಓದ್ಕೊಂಡಿರ್ತಕ್ಕಂಥ ಇವತ್ತು ನಿಮಗೆ ಪಾಠ ಹೇಳ್ತಾರೆ. ನೀವು ಸೌಭಾಗ್ಯ ಭಾಗ್ಯವಂತರು, ನೀವು ಇದನ್ನು ಸದುಪಯೋಗ ಪಡಿಸ್ಕೊಳ್ಬೇಕು. ಕಾಲ ಬಹಳ ಬದಲಾವಣೆ ಆಗೈತಿ. ನೀವು ನೀವು ನಾವು ವಿಶೇಷವಾಗಿ ಹೆಣ್ಮಕ್ಳ ಬಗ್ಗೆ ಮಾತಾಡಂಗಿಲ್ಲ, ಭಾಳ ಸ್ಟ್ರಾಂಗ್ ಅಟೆಂಡ್ ನಾನು ನೋಡ್ತಾನಲ್ಲ, ನೂರಕ್ಕೆ ತೊಂಬತ್ತು ಭಾಗ ಅಟೆಂಡೆನ್ಸ್, ನೂರಕ್ಕೆ ನೂರು ಭಾಗ ರಿಸಲ್ಟ್. ನಿಮ್ಮದು ನೂರಕ್ಕೆ ತೊಂಬತ್ತು, ನೂರಕ್ಕೆ ನೂರು ಭಾಗ ಅಟೆಂಡೆನ್ಸ್ ಅಥವಾ ರಿಜಿಸ್ಟ್ರೇಷನ್, ಎಪ್ಪತ್ತು ಭಾಗ ಅಟೆಂಡೆನ್ಸ್. ಇದು ಹೋಗ್ಬೇಕು. ನೀವು ಸದುಪಯೋಗ ಪಡಿಸೋದ್ರಿಂದ ಅವಕಾಶ ಮತ್ತೆ ನಿಮಗೆ ಸಿಗಲ್ಲ. ಭಾಳ ಇವತ್ತು ಮುಂಚೆಲ್ಲ ವಿದ್ಯೆ ಇದ್ದವರಿಗೆ ಸ್ಕೂಲ್ ಸಾಲ ಮಾಡ್ತಿದ್ರು, ಅಕ್ಷರದ ಅಕ್ಷರದ ಹಾಕೋತೀವಿ, ಸ್ಕೂಲ್ ಬಿಟ್ಟಲ್ಲಿ ಸ್ಕೂಲ್ ಬಿಟ್ಟರಿಗೂ ಪಾಠ ಹೇಳ್ಕೊಡ್ದು, ಅದು ವಯಸ್ಕ ಶಿಕ್ಷಣ ಸಮಿತಿ ಅಂತ ಎಲ್ಲ ಬಂದವರು. ನೀವು ಸೊ ಇದು ಸದುಪಯೋಗ ಪಡಿಸ್ಕೊಳ್ಳಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಯಾಕೆ ನೀವು ನೀವು ಉದಾಸೀನ ಮಾಡಬೇಡ್ರಿ ಅಂತ ಹೇಳಿದ್ರೆ, ಇಂಥ ಅವಕಾಶ ಮತ್ತೆ ಸಿಗಲ್ಲ ನಿಮಗೆ, ಇಂಥ ವ್ಯವಸ್ಥೆ, ಇಂಥ ಅವಕಾಶ ಸಿಗಲ್ಲ. ಇವತ್ತು ನೀವು ಎಲ್ ಎಲ್ ಕೆ ಜಿ ಸರ್ಕಾರ ಇವತ್ತು ಇಂಗ್ಲೀಷ್ ಸಹ ಮಾನ್ಯತೆ ಕೊಡ್ಬೇಕು ಅಂತ L K G U K ಜಿಗೂ ಸಹ ಈ ವರ್ಷದಿಂದ ಸರ್ಕಾರ ಮಾನ್ಯತೆ ಕೊಟ್ಟು ಅವ್ರಿಗೂ ಸಹ ಹತ್ತು ಸಾವಿರ ರೂಪಾಯಿ ಸಂಭಾವನೆ ಕೊಟ್ಟು L K G B L U K G teachers ಎರಡು ಅಂತ ಒಂದು ಎರಡು ಮೂರು ನಾಲ್ಕು ಇಂಗ್ಲೀಷು ಸಹ ಒಂದು ಭಾಗ ಮಾಡಬೇಕು ಅಂತ. ಅಂದರೆ ವೈಜ್ಞಾನಿಕ ಹೋಗೋದ್ರಿಂದ ಇಂಗ್ಲೀಷು ಬೇಕಾದ ಕೊಡೋದು ಇದು ಸದುಪಯೋಗ ತಾವು ಪಡಿಸ್ಕೊಳ್ಳಿ. ಈಗ ಏಳು ದಿವಸ ಈಗ ನೋಡಿ, ಈಗ ನೋಡಿದ್ರಲ್ಲ ಏಳು ದಿವಸ ಏನು ಮಾಡಿದ್ರು ಅಂತ ನೀವು ಅದೇ ಭಾಳ ಮಾಡೋಕ್ಕಾಗಲ್ಲ. ನಮ್ಮ ಗ್ರಾಮ ಪಂಚಾಯತಿ ಮೆಂಬರ್ಗಳಿಗೆ ಚರಂಡಿ ತೆಗ್ಸೋಕ್ಕಾಗಲ್ಲ ಅಂತ ಇನ್ನು ಅವರೇನು ಬಂದು ಚರಂಡಿ ತೆಗೆ ಹೋಗ್ತಾರೆ.
ಹಾಂ, ಇದು ಯಾಕೆಂದ್ರೆ ಅಷ್ಟೇ ಸ್ವಚ್ಛತೆ, ಚರಂಡಿ ಕ್ಲೀನು ಅದೆಲ್ಲ ಐತಿ. ಅದನ್ನೇನು ಅದನ್ನು ನೀವು ಏನು ಸಾಧ್ಯನೋ ಅಷ್ಟು ದಿವಸ, ಒಂದು ಎಂಟು ದಿವಸ ಸಂಪತ್ತು ನೀವು ಏನು ತಿಳ್ಕೊಂತೀರಿ, ಇದು ಬರೀ ಎಂಟು ದಿವಸಕ್ಕೋಸ್ಕರ ಬಂದು ಹೋದಂಗಲ್ಲ, ಜೀವನ ಪರ್ಯಂತ ಅಳವಡಿಸ್ಬೇಕು. ನಿಮ್ಮ ಬಟ್ಟೆ ನೀವೇ ತೊಳ್ಕೊಂಡು ಏನು ಗಂಟು ಹೋಗುತ್ತಪ್ಪ? ನಿಮ್ಮ ಅವ್ವನೇ ತೊಳಿಬೇಕೇನು? ಹಾಂ, ಅಂದರೆ ಪ್ರತಿಯೊಂದನ್ನು ಸಹ ನಮ್ಮ ಕೆಲಸ ನಾವು ಮಾಡ್ಕೋಬೇಕು, ಆರೋಗ್ಯವಂತರಾಗಿರ್ಬೇಕು ಅನ್ನೋ ದೃಷ್ಟಿ ಮೇಲೆ ಈ ಎಲ್ಲ ಕಾರ್ಯಕ್ರಮ ಮಾಡ್ತಿರೋದು. ಇದನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಬರೀ ಏಳು ಸುಮಾರು ಬಿಟ್ಟು ಹೋಗೋದು, ನೀವು ಜೀವನ ಪರ್ಯಂತ ನಿಮ್ಮ ನಿಮ್ಮ ಕಾಲ ನಿಮ್ಮ ಕೆಲಸ ಮಾಡ್ಕೊಂತ ಇರ್ತದೆ. ಈ ರಾಷ್ಟ್ರೀಯ ಸೇವಾ ಯೋಜನೆ ಶಿಬಿರ ಸದುಪಯೋಗ ಪಡಿಸ್ಕೊಳ್ಳಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ದಯವಿಟ್ಟು ಎಲ್ಲ ಇದು ನಮ್ಮ ನಮ್ಮದು ಯೂನಿವರ್ಸಿಟಿ ಐತಿ, ಈ ಕಡೆ ಕುವೆಂಪು ಯೂನಿವರ್ಸಿಟಿ ಐತೆ, ಈಗ ನಮ್ಮದು ಶಿವಕುಮಾರ್ ದಾವಣಗೆರೆ, ದಾವಣಗೆರೆಯಿಂದ ಬಂದವರು ನಮ್ಮ ಶಿವಕುಮಾರ್ ಅವರು. ಎಲ್ಲ ಸವಲತ್ತಿದೆ, ಸಬ್ಸಿಡಿ ಐತಿ, ಎಲ್ಲ ಐತಿ, ಕ್ವಾಲಿಫೈಡ್ ಇದ್ದಾರೆ. ಇದು ಸದುಪಯೋಗ ನಾವಿದ್ದಾಗ ಏನೂ ಇರಲಿಲ್ಲ, ನಮ್ಗೆ ಹೇಳೋದಿಲ್ಲ ಕೇಳೋದಿಲ್ಲ. ನೀವು ನಂಬ ನಂಬರ್ಗೆ ಹೋಗ್ರಿ, ಅದು ಹೇಳ್ಕೊಂಡು ಎಲ್ಲಿ ಹೋಗ್ಬೇಕು ಬೇಡ ಅಂದರೆ ನೀವು ಅದು ನೀವು ನೀವೆಲ್ಲ ಸದುಪಯೋಗ, ಎಲ್ಲ ಸಬ್ಜೆಕ್ಟ್ಗಳು ಅದಾವೆ, ಅದು ತಕ್ಕಂಥ ಟೀಚರ್ಸ್ ಇದ್ದಾರೆ, ವಿಷಯ ಉಪನ್ಯಾಸ ಇದ್ದಾರೆ. ಉಪನ್ಯಾಸ ಕಮ್ಮಿ ಆದರೆ ಅಕಸ್ಮಾತ್ ಕೌನ್ಸಿಲಿಂಗ್ ಇಲ್ಲದೆ ಯಾರು ಬರದೇ ಹೋದರೆ ಅದು ಅತಿಥಿ ಶಿಕ್ಷಕ ಫ್ಯಾಕಲ್ಟಿ ಟೀಚರ್ಸ್ ಇದ್ದಾರೆ, ಅದು ಅದು ತಗೊಂಡು ತಗೊಂಡು ಕೊಡ್ತೀವಿ. ಹಾಗಾಗಿ ಯಾವುದೂ ಕೊರತೆಯನ್ನು ಸರ್ಕಾರ ಮಾಡ್ಕೊಡ್ತಾ ಇಲ್ಲ. ನೀವು ಇದು ಸದುಪಯೋಗ ಮುಂದೆ ಭಾರತ ಸುತ್ತಲೇ ಆಗಲಿ ಅಂತಕ್ಕಂಥ ಚೆನ್ನೈನಲ್ಲಿ ಭಗವಂತನ ಪ್ರಾರ್ಥನೆ ಮಾಡಿಕೊಂಡು ಏಳು ದಿವಸಗಳ ಕಾಲ ಈ ಗ್ರಾಮಸ್ಥರ ಮೆಚ್ಚಿಗೆ ಪಾತ್ರ ಆಗಿ ಹೋಗ್ಬೇಕು. ನಾನು ಭಾಳ ಕಡೆ ಹೋಗಿದ್ದಲ್ಲ, ಏಳು ದಿವಸ ಆದ್ಮೇಲೆ ನಿಮಗೆ ಮಾತಾಡಕ್ಕೆ ಕೊಡ್ತಾರೆ. ಒಂದು ನಾಲ್ಕು ಜನ ಹೆಣ್ಮಕ್ಳು, ನಾಲ್ಕು ಹುಡುಗಿ, ನಾನು ಮಾಡ್ಕೊಳ್ಳೋದು. ನೀವು ಮಾತಾಡೋದು ಅವ್ರು ಕೇಳಿ ಭಾಳ ಮೆಚ್ಕೊಂಡ್ರೆ ಭಾಳ ಕಡೆ ಮೆಚ್ಕೊಂತಾರೆ ನೋಡೋದು. ಅದಕ್ಕೆ ಭಾಳ ಕಡೆ ಹೇಳ್ತಿರ್ತಾನೆ, ನೋಡಿ ತಮ್ಮ ಒಳ್ಳೆಯ ಹುಡುಗಿಯರು ಹುಡುಗಿಯರು ಹುಡುಗರೆ ನೋಡಿ ಮಕ್ಕಳು ಬಂದ ಹುಡುಗಿ ಆಯ್ಕೆ ಮಾಡ್ಕೊಂಡು ಹುಡುಗರನ್ನ ಈಗ ಸ್ವಚ್ಛತೆ ಆಯ್ಕೆ ಮಾಡ್ಕೊಡ್ರಿ ಅಂತ ಹೇಳ್ತಾರೆ. ಅಷ್ಟೊಂದು ವಿದ್ಯಾವಂತರು ಇದ್ದಾರೆ. ಈ ಸ್ವಚ್ಛ ಇವು ಸಾರ್ವಜನಿಕ ಮೆಚ್ಚುವ ಪಾತ್ರ ಶಿಕ್ಷಕ ಮೆಚ್ಚುವ ಹುಟ್ಟುಹಬ್ಬ ಈಗ ಅದು ಸದುಪಯೋಗ ಪಡ್ಕೊಳ್ಳಿ ಅಂತ ವಿನಂತಿ ಮಾಡ್ಕೊಂಡು, ಗ್ರಾಮಸ್ಥರು ಮತ್ತೊಮ್ಮೆ ವಿನಂತಿ ಮಾಡ್ಕೊಳ್ತಿದ್ದಾರೆ, ಯಾರೂ ಸಹ ಬೇಸರ ಕಣಕ್ಕೆ ಹೋಗ್ಬೇಡ್ರಿ, ಶಿಕ್ಷಣ ಬಡ್ಕೆ ಕಣಕ್ಕೆ ಹೋಗ್ಬೇಡ್ರಿ. ಎಸ್ ಹಾಕಿದ್ರೆ ಬಿಟ್ಟರೆ ನಾವು ಈ ಗ್ರಾಮದವರು ಅಂತ ಭಾವನೆ ಎಲ್ಲರಿಗೂ ಬರೋದು ಹೆಸರೇ ಮುಖ್ಯ ಅಲ್ಲ, ಒಂದು ಭಾವನೆಯಲ್ಲಿ ಅನೇಕ ತಪ್ಪುಗಳಾಗಿರ್ಬೋದು, ಉದ್ದೇಶಪೂರ್ವಕ ಅಂತ ಯಾರು ಮಾಡಿಲ್ಲ. ದಯವಿಟ್ಟು ತಾವು ಮತ್ತೊಮ್ಮೆ ಯಾಕಂದ್ರೆ ನಾನು ಬೆಳಿಗ್ಗೆ ಡಾಕ್ಟರ್ ಫೋನ್ ಮಾಡಿ ಅವರೇ ಅಂತ ಒಂದು ಯಾವ್ದಾದ್ರು ಒಂದು ಕರ್ಕೊಂಬರ್ರಿ. ಯಾಕೆಂದ್ರೆ ಈ ಭಾಗದ ಮಾಜಿ ಎಮ್ ಎಲ್ ಎಗಳು ಮುಖಂಡರು ಇಲ್ಲಿ ಹೆಸರು ಅವರಿಲ್ಲ. ನಾವು ಕತ್ತಿಗೆ ರಾಮಪ್ಪ ಅಂತ ಬಿ ಪಿ ಮೆಂಬರ್ ಇದ್ದರು. ಅವರು ಭಾಳ ಶಿಕ್ಷಣ ಅಂದ್ರೆ ಜೀವನದಾಗ ಏನಾಯ್ತು ಜಾಗಿರ ಈ ಭಾಗದಲ್ಲಿ ಅಭಿವೃದ್ಧಿಯಾಗಿ ಏನಂದರೆ ಅದು ಅವರು ಎಂತ ಅಂತ ಮಾತು ಭಾಳ ಜನ ಇದ್ದಾರೆ ಕಾಂಗ್ರೆಸ್ ಹೇಳ್ತಾರೆ. ಮತ್ತೊಮ್ಮೆ ತಾವು ಶಾಂತಿಯಿಂದ ಇನ್ನು ಏಳು ದಿವಸದ ಕಾಲ ನೀವು ನಿಮ್ಮ ಮೊಮ್ಮಕ್ಕಳು ಮಕ್ಕಳು ಅಂತ ತಿಳ್ಕೊಂಡು ಇವ್ರು ಪಾಲನೆ ಪೋಷಣೆ ಮಾಡಿ ಕಳಿಸ್ಕೊಡ್ಬೇಕು ಅಂತ ಗ್ರಾಮಾಂತರಕ್ಕೆ ವಿನಂತಿ ಮಾಡ್ಕೊಂಡು, ತಾವು ಸಹ ಯಾವ ಅಂತ ಬಳಸ್ಕೊಂಡಂಗೆ ತಾವೇನು ಈ ಊರಲ್ಲಿ ಹೇಳಿರ್ತಕ್ಕಂಥ ತಪ್ಪು ತಿಳ್ಕೊಳಕ್ ಹೋಗ್ಬೇಡಿ. ಸಾಮರಸ್ಯದಿಂದ ಏಳು ದಿವಸಗಳ ಕಾಲ ಇವು ಕೊನೆಯ ಏಳನೇ ದಿವಸ ನೀವೇನು ಸಮಾರೋಪ ಸಮಾರಂಭ ಮಾಡ್ತೀರ, ಅದು ಯಶಸ್ವಿ ಮಾಡ್ಕೊಂಡು ಹೋಗಿ ಅವ್ನಿಗೆ ಯಶಸ್ವಿಯಾಗಿ ತಾವು ಗ್ರಾಮಸ್ಥರು ಸೌಜನ್ಯದಿಂದ ಕಳಿಸ್ಕೊಡ್ಬೇಕಂತ ವಿನಂತಿ ಮಾಡಿಕೊಂಡು.
ಈಗ ಬಾರಪ್ಪ ಅಣ್ಣ. ಅಣ್ಣ, ಸ್ವಲ್ಪ ಹಿಂದಕ್ಕೆ ಬರ್ರಿ ಸರ್. ಈ ಕಡೆ, ಈ ಕಡೆ ನೋಡಿ.
ಗೌರವ ಸಮರ್ಪಣೆಯನ್ನು ಸ್ವೀಕರಿಸಿದಂತಹ ಸನ್ಮಾನ್ಯ ಶಾಸಕರಿಗೆ ಧನ್ಯವಾದ.